ಒಂದ್ ನಿಮಿಷ, ಒಂದೇ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಆಗ್ಲಿ ಬಿಡಿ ಸರ್ ಅವ್ರದ್ದು. ನಮ್ದು ನಿಧಾನ ಬೇಕಾದ್ರೆ ಮಾತಾಡಿದ್ರೆ ಆಯ್ತು.
ಸರ್.
ಮಾತಾಡಿ.
ನೀವು ಇದು ಗುಂಪು ಮಾಡಿ ಆಮೇಲೆ ಇದು ಒಂದ್ ನಿಮಿಷ ಕೇಳೋರ್ ಕೇಳಿ, ಸಂತೆ ಮಾಡೋದಲ್ಲ.
ಅಲ್ಲಲ್ಲ ಅಲ್ಲ, ಏ ದಾ ಸರ್ ಸರ್ ಖಂಡಿತ ಸರ್,
ನೀವೆಲ್ಲೂ ಎಲ್ಲರೂ ಸಹಿತ ಕನ್ನಡದವ್ರು ನೀವು. ನಾವು ಗಡಿ ಭಾಗದಲ್ಲಿರ್ತಕ್ಕಂಥವ್ರಿಗೆ ವಿಶೇಷ ಗೌರವ ಕೊಟ್ಟು ನಿನ್ನ ಗಡಿ ಬಗ್ಗೆನೇ ನಾವು ಚಿಂತೆ ಮಾಡಿದ್ವಿ,
ಹೌದು ಸರ್.
ಖಂಡಿತ ಸರ್.
ಆಯ್ತಾ? ಹಾಗಾಗಿ ನಿಮ್ದು ಏನಿದೆ ಒಂದು ಹೇಳಿ, ಏನ್ ಮಾಡ್ಬೇಕು ಅಂತ ಒಬ್ರು ಹೇಳಿ, ಒಬ್ರು ನಿಮ್ಮ ಹೆಸರು, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಹಾಂ ಸರ್, ಒಬ್ರು ಸರ್, ಒಬ್ರು ಮಾತಾಡ್ತಾರೆ. ಹಾಂ ಸರ್.
ನಾಮ Marularadhya ಗಡಿನಾಡ ಸಾಹಿತಿ, ಒಂದು ಸಾಹಿತಿ,
ಗಡಿನಾಡ ಸಾಹಿತಿ, ಓಕೆ ರೈಟ್.
ಆಂಧ್ರ ಗಡಿ ಸರ್.
ಆಂಧ್ರ ಗಡಿ. ನಮ್ಮಲ್ಲಿ ಲಕ್ಷಾಂತರ ಜನಸಂಖ್ಯೆ ಇದ್ದಾರೆ.
ಸರ್ ಸರ್ಕಾರಿ ಸರ್, ಎಲ್ಲ ಸರ್ಕಾರಿ
ಅಂದ್ರೇನು, ಕರ್ನೂಲು, ಅನಂತಪುರ ಜಿಲ್ಲೆಗಳಲ್ಲಿರ್ತಕ್ಕಂಥ ಶಾಲೆಗಳು 66 ಇವೆ. ಆಮೇಲೆ 12,000 ಜನಸಂಖ್ಯೆ ಇದೆ, 12,000 ವಿದ್ಯಾರ್ಥಿಗಳಿದ್ದಾರೆ. ಆಮೇಲೆ ಪ್ರತಿಯೊಬ್ಬ ತಂದೆ ತಾಯಿಗಳು ಒಂದು ಅಭಿಮಾನದಿಂದ 66 ವರ್ಷ ಗತಿಸಿದ್ರು, 66 ವರ್ಷ ಹೋಯ್ತಲ್ಲ ನಾವು ವಿಂಗಡಣೆಯಾಗಿ, ಆದ್ರೂ ಕೂಡ ನಮ್ಮ ಅಭಿಮಾನದಿಂದ ಅವರನ್ನು ಕನ್ನಡ ಶಾಲೆಗೆ ಕಳಿಸ್ತಾ ಇದ್ದಾರೆ. ಅವರಿಗೆ ಅನಾಥ ಪ್ರಜ್ಞೆ ಆ ಕಡೆ ಆಂಧ್ರ ಪ್ರದೇಶ ಕೇಳ್ತಾ ಇಲ್ಲ. ಕನ್ನಡ ಸರ್ಕಾರ ನಮಗೆ ಕೆಲವಾರು ಸಲಹೆಗಳು ಕೊಟ್ಟಿದ್ದಾರೆ ಮತ್ತು ಸೌಲಭ್ಯಗಳು ಕೊಟ್ಟಿದ್ದಾರೆ. ಆದ್ರೆ ಮೀಸಲಾತಿ ಬಗ್ಗೆ ಸ್ವಲ್ಪ ಸಮಸ್ಯೆಗಳಾಗ್ತಾ ಇವೆ. ಆ ಪ್ರವರ್ಗ, ಆ ಜಾತಿಯದ್ದು ಅದು ಸಂಬಂಧಪಟ್ಟಂತೆ ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆ ದಯವಿಟ್ಟು ಅನೇಕ
ಅಲ್ಲ, ಈಗ ಹೇಳಿ ಹೇಳಿ ಒಂದ್ ನಿಮಿಷ ಮಾತಾಡ್ಬೇಡಿ.
ಸರ್, ಒಬ್ರದಾಗಿ.
ಹಾ ಹೇಳಿ.
ಹಾಂ ಹಾಂ
ಅದೇ ಬುದ್ಧಿ.
ಹಾ
ಇನ್ನೊಂದೇನಂದ್ರೆ ಗಡಿ ಕನ್ನಡಿಗರು ಅಥವಾ ಹೊರನಾಡ ಕನ್ನಡಿಗರು ಅಂತಕ್ಕಂಥದ್ದು
ಹಾಂ
ಇಲ್ಲ, ಹೊರನಾಡಲ್ಲ, ಗಡಿನೇ.
ಯಾವ ಅದು
ಹಾಂ, ಅದನ್ನ ಇಲ್ಲ ಸರ್,
ಗಡಿ ಕನ್ನಡ.
ಘೋಷಣೆಯಾಗಿಲ್ಲ ಅಂತ ಅಂತಕ್ಕಂಥದ್ದು ಅಂತ ದಯವಿಟ್ಟು ಅದನ್ನ ಮಾಡಿಬಿಟ್ರೆ.
ಜಿಒ ಇಲ್ಲ, ಘೋಷಣೆ ಇಲ್ಲ ಸರ್.
ಆಯ್ತು, ಇಷ್ಟೇ.
ಅದರಿಂದ ಸರ್ ಮಕ್ಕಳು ಮಾತ್ರ ಎಲ್ಲರೂ ಶಿಕ್ಷಕರೇ ಸರ್ ಎಲ್ಲರೂ.
ಆಮೇಲೆ ನೆಕ್ಸ್ಟ್ ನಮ್ಮ ಒಂದು
ಈಗ ಒಂದು ಹೇಳ್ತೇನೆ
ಹಾಂ ಹಾಂ
ನಿಮಿಷ, ನಮ್ಮ ಒಂದು
ಒಬ್ಬೊಬ್ರು ಮಾತು.
ಹಾಂ
ಯಾವುದೇ ಸಾಹಿತ್ಯ ಸಮ್ಮೇಳನಗಳಲ್ಲಿ ಆಗಲಿ, ಸಣ್ಣ ಸಮ್ಮೇಳನಗಳಲ್ಲಿ ಸ್ವಲ್ಪ ಗಡಿನಾಡ ಸಮಸ್ಯೆಗಳು, ಆಂಧ್ರದ ಗಡಿನಾಡ ಸಮಸ್ಯೆಗಳ ಬಗ್ಗೆ ಹೇಳಲಿಕ್ಕೆ ದಯವಿಟ್ಟು ನಿಮ್ಮನ್ನು ಕೇಳ್ತಾ ಇದ್ದೀವಿ.
ಓಕೆ ರೈಟ್.
ಹಾಂ ಸರ್, ಖಂಡಿತ ಸರ್.
ಈಗ ನಾನು ಉತ್ತರ ಕೊಡ್ಲಾ?
ಹಾಂ ಸರ್, ಖಂಡಿತ ಸರ್, ಸಂತೋಷ.
ರೈಟ್, ಓಕೆ.
ಹ್ಞೂ, ಎಲ್ಲ ಐತೆ.
ಗಡಿನಾಡ ಕನ್ನಡಿಗರ ಬಗ್ಗೆ ನಮಗೆ ವಿಶೇಷವಾಗಿರ್ತಕ್ಕಂಥ ಆಸಕ್ತಿ. ನೀವು ನಿಜವಾಗ್ಲೂ ಬಹಳ ಕಷ್ಟಪಡ್ತಾ ಇರೋದು.
ನಿಜವಲ್ಲ ಸರ್.
ಬೇರೆ ರಾಜ್ಯಗಳಲ್ಲಿದ್ರೂ ಸಹಿತ ಮಾತೃಭಾಷೆ ಕನ್ನಡ, ಆ ಮಾತೃಭಾಷೆ ಕನ್ನಡವನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕು ಅಂತ ಅಲ್ಲಿಯ ಸ್ಥಳೀಯ ಸರ್ಕಾರಗಳು ನಿಮಗೆ ಸಿಗಬೇಕಾಗಿರ್ತಕ್ಕಂಥ ಮನ್ನಣೆಗಳನ್ನು ಕೊಡದೇ ಇರಬೇಕಾದ್ರೆ ನಿಮಗೆ ನಿಜವಾಗ್ಲೂ ಬೇಸರ ಆಗೋದು ಸಹಜ.
ಹೌದು, ಸೌಲಭ್ಯ
ಖಂಡಿತ ಸರ್,
ನಿಮಗೆ ಎಷ್ಟು ಬೇಸರ ಆಗುತ್ತೆ ಅಷ್ಟೇ ಸಾಹಿತ್ಯ ಪರಿಷತ್ತಿಗೂ ಸಹಿತ ಬೇಸರ ಆಗುತ್ತೆ.
ಸತ್ಯವಾದ.
ಖಂಡಿತ ಸರ್.
ಇದು ನಮ್ಮ ಕರ್ತವ್ಯನೂ ಹೌದು. ಗಡಿನಾಡ ಕನ್ನಡಿಗರನ್ನ ರಕ್ಷಣೆ ಮಾಡ್ತಕ್ಕಂಥ ಕರ್ತವ್ಯವೂ ಸಹಿತ ಸಾಹಿತ್ಯ ಪರಿಷತ್ತಿಗೆ ಹೌದು. ನೀವೇನು ಹೇಳಿದಿರಿ, ಮುಂದೆ ನಾವು ಅದಕ್ಕೋಸ್ಕರನೇ ಗಡಿನಾಡಿನಲ್ಲಿ ಭಾಗದಲ್ಲಿಯೇ ಇರ್ತಕ್ಕಂಥ ಕೇವಲ 15 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಬಳ್ಳಾರಿಯಲ್ಲಿ ಮಾಡ್ತಾ ಇದ್ದೀವಿ.
ಸರ್ ಖಂಡಿತ ಸರ್, ಅವ ಮಾತ್ರ ಈ ಸಂತೋಷ ಸರ್, ಸಂತೋಷ. ಹಾಂ ಸರ್,
ಹಾಗಾಗಿ ಗಡಿನಾಡಲ್ಲಿ ಇರ್ಬೇಕಾದ್ರೆ ಬಳ್ಳಾರಿಯಲ್ಲಿ ನಮಗೊಂದು ಬಹಳ ದೊಡ್ಡ ಅವಕಾಶ ಸಿಗುತ್ತೆ.
ಖಂಡಿತ ಸರ್,
ಗಡಿ ಭಾಗದಲ್ಲಿರ್ತಕ್ಕಂಥ ಸರ್ಕಾರದವ್ರನ್ನೂ ಕರೆಸ್ತೀವಿ ನಾವು.
ಖಂಡಿತ ಸರ್, ಸಂತೋಷ.
ಯಾಕಂದ್ರೆ ನಮಗೆ ಬಾಂಧವ್ಯ ಬೇಕು.
ಅದು ಸರ್ ಒಳ್ಳೆ ಮಾತು.
ಈಗ ಬಾಂಧವ್ಯ ಬೇಕು.
ಹಾಂ,
ಈಗ ವಿಜಯನಗರ ಸಾಮ್ರಾಜ್ಯದಲ್ಲಿ ಕನ್ನಡ ಮತ್ತು ತೆಲುಗು ಎರಡು ಒಂದೇ ಇತ್ತು.
ಅದು
ಒಂದೇ ಇತ್ತು,
ಹಾಗಾಗಿ ತೆಲುಗು ಕನ್ನಡ ಆಮೇಲೆ ನಮ್ಮ ಲಿಪಿ ಎರಡು ಒಂದೇ ತರ ಇದೆ.
ಎರಡು ಒಂದೇ ಸರ್.
ಕನ್ನಡ ಓದೋರಿಗೆ ತೆಲುಗು ಬರುತ್ತೆ, ತೆಲುಗು ಓದೋರಿಗೆ ಕನ್ನಡ ಬರುತ್ತೆ.
ಬಾಂಧವ್ಯ ಇದೆ,
ಖಂಡಿತ ಸರ್,
ಹಾಗಾಗಿ ಆ ಬಾಂಧವ್ಯ ಇದೆಯಲ್ಲ, ಐತಿಹಾಸಿಕವಾಗಿರ್ತಕ್ಕಂಥ ಬಾಂಧವ್ಯ.
ಬಾಂಧವ್ಯ ಇದೆ. ಹೌದು,
ಆ ಬಾಂಧವ್ಯವನ್ನು ನಾವು ಉಳಿಸ್ಕೊಂಡು ಇನ್ನೂ ಸಹಿತ ಗಟ್ಟಿಯಾಗಿ ಆಂಧ್ರದಲ್ಲಿ ಕನ್ನಡಿಗರಿಗೆ ಏನಾರು ಆಗಿದೆ ಅಂತಂದ್ರೆ ಆಂಧ್ರದವರೇ ನಿಲ್ಲಬೇಕು, ಆ ಮಟ್ಟಿಗೆ ನಮ್ಮ ಬಾಂಧವ್ಯ ಬೆಳೀತಕ್ಕ ಕೆಲಸವನ್ನು ಮಾಡ್ತೀವಿ.
ಸರ್, ಸಂತೋಷ ಸರ್. ಸರ್, ಸಂತೋಷ ಸರ್.
ಬೇಕು ಅನ್ನೋದು ಅದು ಬಳ್ಳಾರಿಯಲ್ಲಿ ಇರ್ತಕ್ಕಂಥದ್ದೇ ಆಗಿರ್ಬೋದು, ಆಮೇಲೆ ಗಡಿ ಪ್ರದೇಶದಲ್ಲಿರ್ತಕ್ಕಂಥ ಹಳ್ಳಿಗಳದ್ದೇ ಆಗಿರ್ಬೋದು, ಎಲ್ಲವನ್ನೂ ಸಹಿತ ಒಟ್ಟಾರೆ ಈ ಸಮಸ್ಯೆಗಳನ್ನು ಪರಿಹಾರ.
ಖಂಡಿತ ಸರ್.